ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗೂ ನಾನು ಏನು ಪ್ರತಿ ತಿಂಗಳು ನಿಮಗೆ ಪರಿಹಾರಗಳನ್ನು ಹೇಳ್ತಾ ಇದ್ದೀನೋ ಅದು ತುಂಬಾ ನಿಮಗೆ ಯೋಚನೆ ಮಾಡಿ ನಾನು ಹೇಳ್ತಾ ಇರ್ತಕ್ಕಂಥ ಪರಿಹಾರಗಳಾಗಿರುತ್ತೆ. ಆ ಪರಿಹಾರಗಳನ್ನು ನೀವು ಮಾಡ್ಕೊಂಬಿಟ್ಟು ನೋಡಿ. ತಿಂಗಳ ತಿಂಗಳ ಏನು ರಾಶಿ ಫಲಿತಾಂಶದಲ್ಲಿ ನಾನು ಪರಿಹಾರಗಳನ್ನು ನಿಮಗೆ ನೀಡ್ತಾ ಬರ್ತಾ ಇದ್ದೀನಿ, ಆ ಪರಿಹಾರಗಳನ್ನು ನೀವು ಮಾಡ್ಕೊಂಬಿಟ್ಟು ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಏನೋ ಒಂದು ಬಾಯಿಗೆ ಬಂದಿದ್ದು ನಾನು ಹೇಳ್ತಾ ಇಲ್ಲ. ಯೋಚನೆ ಮಾಡಿಬಿಟ್ಟು, ಅಧ್ಯಯನ ಮಾಡಿಬಿಟ್ಟು, ಈ ತಿಂಗಳು ಈ ಒಂದು ಸ್ಥಾನದಲ್ಲಿ ಗ್ರಹ ಕುತ್ಕೊಂಡಾಗ ಯಾವ ಒಂದು ರೀತಿಯ ಫಲಿತಾಂಶಗಳು ಕಾದಿರುತ್ತೆ ರಾಶಿಯವರಿಗೆ, ಯಾವ ತರಹದ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ ನಾನು ಒಂದು ಸ್ಟಡಿ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಆ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋಗಿ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಚಿಕ್ಕ ಪುಟ್ಟ ತೊಂದರೆಗಳಿಂದ ನೀವು ತಪ್ಪಿಸ್ಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸೋದಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಪರಿಹಾರಗಳನ್ನು ತುಂಬ ಯೋಚನೆ ಮಾಡಿ ಹೇಳ್ತಾ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ನನ್ನ ಒಂದು ಭಾವನೆ. ಎಲ್ಲರಿಗೂ ಕೂಡ ನೀವು ಪರಿಹಾರಗಳನ್ನು ಪಾಲಿಸ್ತಾ ಇದ್ದೀರಾ ಅಂತಲೂ ಕೂಡ ನಾನು ಭಾವಿಸುತ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಒಂದು 2024ನೇ ಇಸ್ವಿಯ ಜುಲೈ ತಿಂಗಳಿನ ಮೀನರಾಶಿ, ಮಕರ ರಾಶಿ, ವೃಷಭ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ಒಂದು ತಿಂಗಳು ಗ್ರಹಗಳ ಸಂಚಾರ, ಅಂದರೆ ಯಾವ ಯಾವ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಅಂದರೆ ರಾಶಿಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ ಪ್ರಯತ್ನ ಮಾಡೋಣ. ಮೊದಲನೇದಾಗಿ ರಾಹು ಮೀನ ರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ತಿಂಗಳಿನಿಂದ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ವಕ್ರ ಮಾರ್ಗ ಅಂತಂದ್ರೆ ಏನೂ ಇಲ್ಲ, ಆ ಗ್ರಹ ಮುಂದಕ್ಕೆ ಹೋಗ್ತಾ ಇರುತ್ತೆ, ಆದರೆ ಮುಂದೆ ಹೋಗೋದನ್ನು ನಿಲ್ಲಿಸ್ಬಿಟ್ಟು ಹಿಂದ್ಗಡೆ ತಿರುಗಿಬಿಟ್ಟು ನೋಡ್ಕೊಳ್ತಕ್ಕಂಥದ್ದು. ಅಂದರೆ ಹಿಂದಿನ ಮನೆಯ ಫಲಿತಾಂಶಗಳನ್ನು ಆ ಗ್ರಹ ನೀಡುತ್ತೆ ಅಂತ ಅರ್ಥ. ಅಂದರೆ ಶನಿ ಭಗವಾನ್ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಗುರು ವೃಷಭ ರಾಶಿಯಲ್ಲಿ ಸಂಚಾರ, ಸೂರ್ಯ ಜುಲೈ 16ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಕುಜ ಜುಲೈ 12ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿ ಸಂಚಾರ, ನಂತರ ವೃಷಭ ರಾಶಿಯಲ್ಲಿ ಸಂಚಾರ. ಬುಧ ಜುಲೈ 19ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಇಲ್ಲಿ ಜುಲೈ 19ನೇ ತಾರೀಕಿನ ನಂತರ ಬುಧ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶುಕ್ರ ಜುಲೈ 7ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಸ್ನೇಹಿತರೆ, ಶುಕ್ರ ಗ್ರಹ ಜುಲೈ 11ನೇ ತಾರೀಕಿನ ನಂತರ ಉದಯ ಆಗ್ತಾ ಇದ್ದಾರೆ. ಇನ್ನು ಇಷ್ಟು ದಿನ ಏನು ಶುಕ್ರ ಮೌಢ್ಯಮಿ ನಡೆದಿತ್ತು, ಗುರು ಮೌಢ್ಯಮಿ ಒಂದು ತಿಂಗಳ ಕಾಲ ನಡೆದಿತ್ತು. ಅಂದರೆ ಗುರು ಅಸ್ತಂಗತ ಆಗಿದ್ದರು. ಶುಭ ಕಾರ್ಯಗಳಿಗೆ ನೀವು ನೋಡಿದ್ದೀರ ಆಲ್ರೆಡಿ, ಮೇ ತಿಂಗಳಲ್ಲಿ ಶುಭ ಕಾರ್ಯ ಮಾಡಲಿಕ್ಕೆ ಆಗಿಲ್ಲ. ತುಂಬ ಜನಕ್ಕೆ ಮದುವೆ ಎಲ್ಲ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಗುರು ಗ್ರಹ ಮತ್ತು ಶುಕ್ರ ಗ್ರಹ ತುಂಬ ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸ್ತಾರೆ ಮದುವೆ ಶುಭ ಕಾರ್ಯಗಳಿಗೆ. ಒಂದು ಯಾವುದಾದ್ರೂ ಒಂದು ಹೋಮ ಮಾಡಿಸ್ಬೇಕಂದ್ರೂ, ಅಥವಾ ಮದುವೆ ಆಗಿರ್ಬೋದು. ಸೊ ಈ ಥರ ಒಂದು ಗೃಹ ಪ್ರವೇಶಗಳನ್ನು ಆಗಿರ್ಬೋದು. ಮೇಯ್ನ್ ಗೃಹ ಪ್ರವೇಶಕ್ಕೆ ಶುಕ್ರ ಬಲ ತುಂಬ ತುಂಬ ಒಂದು ಮುಖ್ಯವಾಗಿರ್ತಕ್ಕಂಥ ಪಾತ್ರ ವಹಿಸ್ತಾರೆ. ಗುರುಗ್ರಹ ಮದುವೆ ಒಂದು ವಿಚಾರದಲ್ಲಿ ಮದುವೆ ಆಗಬೇಕು ಅಂದರೆ ಗುರುಗ್ರಹ ತುಂಬ ಪ್ರಮುಖವಾಗಿರ್ತಕ್ಕಂತಹ ಪಾತ್ರವನ್ನು ವಹಿಸ್ತಾರೆ ಸ್ನೇಹಿತರೆ. ಗುರು ಶುಕ್ರ ಅಂದರೆ ಸಿಹಿ. ನಾವು ಯಾಕೆ ಮದುವೆ ಮತ್ತು ಈ ಒಂದು ಮನೆ ಒಂದು ಗೃಹ ಪ್ರವೇಶದ ಶುಭಾರಂಭಕ್ಕೆ ಸಿಹಿಯನ್ನು ಮಾಡಿಸ್ತೀವಿ, ಲಾಡುವನ್ನು ಮಾಡಿಸ್ತೀವಿ. ಲಡ್ಡು ಅಂದರೆ ಏನು? ಗುರುಗ್ರಹ, ಕಡಲೆಕಾಳಿಂದ ಮಾಡಿರ್ತಕ್ಕಂಥ ಒಂದು ಏನು ಲಡ್ಡುನಿಂದ ನಾವು ಮಾಡ್ತಕ್ಕಂಥದ್ದು. ಸೊ ಈ ಥರ ಏನು ಇಷ್ಟು ದಿನ ಮೌಢ್ಯಮೆ ಆಗಿತ್ತೋ ಶುಕ್ರಗ್ರಹ ಇನ್ನು ಮುಂದೆ ಉದಯಿಸ್ತಾ ಇದ್ದಾರೆ ಅಂತ ಅರ್ಥ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಕುಜಗ್ರಹ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಶನಿ ಗ್ರಹ ಕೂಡ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಶನಿ ಗ್ರಹ ಕೂಡ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಸೂರ್ಯ ಕೂಡ ನಿಮಗೆ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಹಾಗಾದರೆ ಈ ಮೀನರಾಶಿಯವರಿಗೆ ಮೊದಲನೇದಾಗಿ ಕುಜಗ್ರಹ ಬಲಿಷ್ಠ ಆಗ್ತಾ ಇದ್ದಾರೆ. ಈ ತಿಂಗಳು ಜುಲೈ 12ನೇ ತಾರೀಕಿನಿಂದ ತೃತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಗುರುವಿನ ಜೊತೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನೋಡಿ, ಕುಜ ಗುರು ಈ ಮೀನರಾಶಿಯವರಿಗೆ ಪ್ರಮುಖವಾಗಿರ್ತಕ್ಕಂತಹ ಗ್ರಹಗಳಾಗಿರ್ತಾರೆ. ಈ ಇಬ್ಬರು ಕೂಡ ನಮಗೆ ಈ ಒಂದು ಮೀನರಾಶಿಯವರಿಗೆ ಯೋಗದಾಯಕ ಗ್ರಹಗಳು, ಯೋಗ ಫಲಿತಾಂಶಗಳನ್ನು ಕೊಡ್ತಕ್ಕಂತಹ ಗ್ರಹಗಳಾಗಿರ್ತಾರೆ. ಈ ಮೀನರಾಶಿಯವರಿಗೆ ಯಾವಾಗ ತೃತೀಯ ಸ್ಥಾನಕ್ಕೆ ಕುಜ ಬಂದು ಸಂಚಾರವನ್ನು ಮಾಡ್ತಾರೋ ಅದು ಗುರು ಮತ್ತು ಕುಜ ರಾಶ್ಯಾಧಿಪತಿ ನವಮಾಧಿಪತಿ ತೃತೀಯ ಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟು ನವಮ ಸ್ಥಾನವನ್ನು ನೋಡ್ತಾ ಇರ್ತಕ್ಕಂಥದ್ದು. ಆದಾಯದಲ್ಲಿ ಹೆಚ್ಚಳ ಆಗ್ತಕ್ಕಂಥದ್ದು. ಆದಾಯ ಅಂದರೆ ನೋಡಿ, ಈ ಇಷ್ಟು ದಿನ ನೀವೇನಾದರೂ ಬಿಸ್ನೆಸ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆ ಉದ್ಯೋಗದಲ್ಲಿ ಪ್ರಮೋಷನ್ನು ಇನ್ಕ್ರಿಮೆಂಟ್ ಆಗಿರ್ಬೋದು, ಈ ಥರ ನೀವೇನಾದರೂ ನಿಮ್ಮ ಆದಾಯಕ್ಕೆ ಹೆಚ್ಚಳ ಆಗ್ತಕ್ಕಂಥದ್ದು ಅಂದರೆ ಬಿಸ್ನೆಸ್ ಆಗಿರ್ಬೋದು, ಅಥವಾ ಏನಾದರೂ ಚಿಕ್ಕ ಪುಟ್ಟ ನೀವೇನೋ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಾಗಿರ್ಬೋದು, ರೈತರಾಗಿರ್ಬೋದು, ಇವರಿಗೆಲ್ಲನೂ ಕೂಡ ಆದಾಯ ಮಾರ್ಗದಲ್ಲಿ ಹೆಚ್ಚಳ ಆಗ್ತಕ್ಕಂಥದ್ದು ಅಂದರೆ ಒಳ್ಳೆಯ ಆದಾಯ ಉಟ್ಕೊಳ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಯಾರಾದರೂ ನಿಮಗೆ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿದ್ದೇ ಆದ ಪಕ್ಷದಲ್ಲಿ ಅದು ಈ ತಿಂಗಳು ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ರೈತರಿಗೂ ಕೂಡ ತುಂಬ ಶುಭ ಫಲಿತಾಂಶಗಳನ್ನು ನೀಡ್ತಾ ಹೋಗುತ್ತೆ ಈ ಒಂದು ಸಂಚಾರ. ಆದಾಯದಲ್ಲಿ ಹೆಚ್ಚಳ ಆಗ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಪ್ರವಾಸಗಳನ್ನು ಮಾಡ್ತಾ ಹೋಗ್ತೀರಾ. ಪ್ರವಾಸದಿಂದ ನಿಮಗೆ ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಒಂದು ಫಲಿತಾಂಶಗಳು ನೀವು ಪಡಿತಾ ಹೋಗ್ತೀರಾ ಅಂತಲೇ ಹೇಳ್ಬೋದು. ಉದ್ಯೋಗದಲ್ಲೂ ಕೂಡ ನಿಮಗೆ ಉನ್ನತವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಟೆನ್ಷನ್ಸ್ ಎಲ್ಲ ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಶನಿ ಕೂಡ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮೀನರಾಶಿಯವರಿಗೆ ಅತ್ಯದ್ಭುತ ಲಾಭ ಸಾಟಿಯಾಗಿರ್ತಕ್ಕಂತಹ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಇನ್ನು ಸೂರ್ಯಗ್ರಹ ನಮಗೆ ಆರನೇ ಮನೆ ಅಧಿಪತಿ ಪಂಚಮ ಸ್ಥಾನ ಚತುರ್ಥ ಸ್ಥಾನದಲ್ಲಿ ಬುಧನೊಟ್ಟಿಗೆ ಶುಕ್ರನೊಟ್ಟಿಗೆ ಸಂಚಾರ ಮಾಡ್ತಾ ಇರೋದು ಒಂದು ರೀತಿಯಿಂದ ಸ್ವಲ್ಪ ಶುಭ ಫಲಿತಾಂಶಗಳೇ ಅಂತಲೇ ಹೇಳ್ಬೋದು. ಏನು ಅಷ್ಟು ತೀರಾ ನಮಗೆ ಪೂರ್ತಿ ಕೆಟ್ಟ ಫಲಿತಾಂಶಗಳನ್ನಂತೂ ನೀಡೋದಿಲ್ಲ. ಅದು ಸ್ವಲ್ಪ ಸಂತಾನದ ಬಗ್ಗೆ ಒಂದು ಯೋಚನೆ, ಅಂದರೆ ಸಂತಾನದ ಬಗ್ಗೆ ಕೇರ್ ತಗೊಳ್ಳಿ.
ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಅವರ ಒಂದು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿದ್ದರೆ ತುಂಬ ಉತ್ತಮವಾಗಿರುತ್ತೆ. ವಾಹನ ಕೊಂಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ನಿಮಗೆ ಲಾಭ ಸಾಟಿಯಾಗಿರ್ತಕ್ಕಂತಹ ಕ್ಷಣಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಶತ್ರು ಧ್ವಂಸ ಆಗ್ತಕ್ಕಂಥದ್ದು. ಬುಧ ಆರನೇ ಮನೆಗೆ ಹೋಗ್ತಾ ಇದ್ದಾರೆ ಈ ಒಂದು ತಿಂಗಳಿನಲ್ಲಿ. ಜುಲೈ 19ನೇ ತಾರೀಕಿನಿಂದ ಬುಧ ಆರನೇ ಮನೆಗೆ ಹೋಗ್ತಾ ಇರೋದ್ರಿಂದ ಶತ್ರು ನಾಶ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೀವು ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಉಂಟಾಗ್ತಕ್ಕಂಥದ್ದು, ಜಯಶೀಲರಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಈ ಗಂಡ ಹೆಂಡತಿಯಲ್ಲಿ ಪರಸ್ಪರ ಹೊಂದಾಣಿಕೆ ಆಗಿರ್ಬೋದು, ಇದೆಲ್ಲನೂ ಕೂಡ ನಿಮಗೆ ಈ ತಿಂಗಳು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಕುಟುಂಬದಲ್ಲಿ ನಿಮಗೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳ ಜೊತೆ ನಿಮಗೆ ಒಂದು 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 ಸಂಬಂಧ ಚೆನ್ನಾಗಿ ಸಂಬಂಧ ಬಾಂಧವ್ಯಗಳನ್ನು ನೀವು ಗಟ್ಟಿ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದಕ್ಕೆ ಈ ತಿಂಗಳು ನಿಮಗೆ ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಒಂದು ದಿನಗಳಾಗಿರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ತುಂಬ ಚೆನ್ನಾಗಿದೆ ಈ ತಿಂಗಳು. ನಿಮಗೆ ಏನು ಲಾಸ್ಟ್ ತಿಂಗಳು ಅಥವಾ ಈ ಒಂದು ಏಪ್ರಿಲ್ ತಿಂಗಳು ಇದೆಲ್ಲ ನೀವು ನೋಡಿದರೆ ಸ್ವಲ್ಪ ಚಿಕ್ಕ ಪುಟ್ಟ ಒಂದು ವ್ಯತ್ಯಾಸಗಳನ್ನು ನೀವು ನೋಡ್ಕೊತ ಬರ್ತಾ ಇದ್ದೀರಾ. ಆದರೆ ಇನ್ನು ಮುಂದಕ್ಕೆ ಈ ಜುಲೈ ತಿಂಗಳು ಪೂರ್ತಿ ಕೂಡ ನಿಮಗೆ ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ತಿಂಗಳಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಜನ್ಮರಾಶಿಯಲ್ಲಿ ಸ್ವಲ್ಪ ರಾಹು ಇದ್ದಾರೆ, ಸ್ವಲ್ಪ ಮಾನಸಿಕವಾಗಿ ಚಿಂತೆಗಳು, ಕಳವಳ ಏನಾಗುತ್ತೋ ಅದು ಸ್ವಲ್ಪ ಇದ್ದೇ ಇರುತ್ತೆ. ಯಾಕೆಂದರೆ ಜನ್ಮರಾಶಿಯಲ್ಲೇ ರಾಹು ಇರೋದ್ರಿಂದ ಸ್ವಲ್ಪ ಈ ಫಿಕಲ್ ಮೈಂಡೆಡ್ ಅಂತ ಕರಿತೀವಿ. ಒಂದೊಂದು ನಿಮಿಷಕ್ಕೂ ಒಂದೊಂದು ಥರ ಮನಸ್ಸು ಅಂತಕ್ಕಂಥದ್ದು ಚೇಂಜ್ ಆಗ್ತಾ ಹೋಗುತ್ತೆ. ಈಗಿರೋ ಮನಸ್ಸು ಇನ್ನು ಸ್ವಲ್ಪ ಹೊತ್ತಿಗೆ ಇರೋದಿಲ್ಲ. ಇವಾಗ ಯಾವುದೋ ಒಂದು ಕೆಲಸ ಮಾಡೋಕೆ ಹೋಗ್ತೀರಾ, ಅದು ಬಿಟ್ಬಿಡ್ತೀರಾ, ಮತ್ತೆ ಇನ್ನೊಂದು ಯಾವ ಕೆಲಸಕ್ಕೆ ಹೋಗಬೇಕು ಅಂತ ಅನ್ಕೊಂತೀರಾ. ಈ ಥರ ಮನಸ್ಸು ಚೇಂಜ್ ಆಗ್ತಾ ಇರುತ್ತೆ. ಹಾಗಾದರೆ ಈ ಮೀನರಾಶಿಯವರು ಏನು ಮಾಡ್ಕೋಬೇಕು ಅಂತಂದ್ರೆ ನೋಡಿ, ಈ ನಿಮ್ಮ ಗ್ರಾಮ ದೇವತೆ, ನೀವು ಯಾವುದೇ ಗ್ರಾಮ ದೇವತೆ ಆಗಿರ್ಬೋದು, ಮಾರಮ್ಮ ಆಗಿರ್ಬೋದು ಅಥವಾ ಎಲ್ಲಮ್ಮ ಆಗಿರ್ಬೋದು ಅಥವಾ ದುರ್ಗಾದೇವಿ ಆಗಿರ್ಬೋದು, ಎಲ್ಲಿ ನೀವು ಇದ್ದೀರೋ ಆ ವಾಸಸ್ಥಳದಲ್ಲಿ ಯಾವ ದೇವಿ ಇದ್ದಾರೋ ಆ ದೇವಿಗೆ ಅವಾಗಿಂದಾಗಿ ಸ್ವಲ್ಪ ಜಲಾಭಿಷೇಕ ಅಂದರೆ ಎಳನೀರು ಅಭಿಷೇಕಗಳನ್ನು ಮಾಡಿಸ್ತಾ ಇರಿ, ತಾಯಿನ ಬೇಡ್ಕೊಳ್ಳಿ. ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ದತ್ತಾತ್ರೇಯ ಆರಾಧನೆಯನ್ನು ಮಾಡಿ. ದತ್ತಾತ್ರೇಯ ಅಥವಾ ರಾಘವೇಂದ್ರ ಸ್ವಾಮಿಗಳ ರಾಯರ ಆರಾಧನೆ, ರಾಯರ ಚರಿತ್ರೆ ಓದ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಬನ್ನಿ. ಸ್ವಲ್ಪ ಈ ತಿಂಗಳು ತುಳಸಿ ಗಿಡಕ್ಕೆ ನೀರನ್ನು ಹಾಕಿ ಹಾಗೂ ಸುತ್ತಮುತ್ತ ಯಾವುದಾದ್ರೂ ಖಾಲಿ ಸ್ಥಳ ಏನಾದರೂ ಇದ್ದರೆ ಸ್ವಲ್ಪ ಗಿಡಗಳನ್ನು ನೆಡ್ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಒಂದು ನಿಮಗೆ ಅತ್ಯದ್ಭುತ ಒಂದು ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಬುಧ ನಮಗೆ ಗ್ರೀನ್ ಕಾರಕ, ಅಂದರೆ ಹಸಿರು ಚೆನ್ನಾಗಿರಬೇಕು ಅಂದರೆ ಗ್ರೀನು ಅಂದರೆ ಬುಧ ಗ್ರಹ ನಮಗೆ ತುಂಬ ಇಂಪಾರ್ಟೆಂಟು. ನೀವು ಬುಧನಿಗೆ ಏನಾದರೂ ಬುಧನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಂದರೆ ಗಿಡಗಳನ್ನು ನೆಡ್ತಕ್ಕಂಥದ್ದು, ಗಿಡಗಳಿಗೆ ನೀರು ಹಾಕ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊತಾ ಹೋದರೆ ಬುಧ ಶಾಂತಿ ಆಗ್ತಾ ಹೋಗುತ್ತೆ. ಇನ್ನು ಪ್ರತಿನಿತ್ಯ ನೀವೇನಾದರೂ ಸ್ವಲ್ಪ ಸೂರ್ಯನಿಗೆ ನಮಸ್ಕಾರಗಳನ್ನು ಮಾಡ್ಕೊಂಬಿಡಿ. ಹಾಗಾದರೆ ಮುಂದಿನ ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ನೋಡಿ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನಾವು ನೋಡೋದೇ ಆದರೆ, ಸ್ವಲ್ಪ ಈ ತಿಂಗಳು ಸ್ವಲ್ಪ ಅರ್ಧ ಶುಭಗಳನ್ನು, ಅಂದರೆ ಈಗ ಇಲ್ಲಿ ಸೂರ್ಯ ಜುಲೈ 15ನೇ ತಾರೀಕಿನ ತನಕ ಮಾತ್ರ ಆರನೇ ಮನೇಲಿರ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದಾದ ನಂತರ ಕರ್ಕಾಟಕ ರಾಶಿಗೆ ಬರ್ತಾರೆ. ಇಲ್ಲಿ ಶುಕ್ರನು ಕೂಡ ಕರ್ಕಾಟಕ ರಾಶಿ, ಬುಧನು ಕೂಡ ಕರ್ಕಾಟಕ ರಾಶಿ. ಸ್ವಲ್ಪ ಮಕರ ರಾಶಿಯವರಿಗೆ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆಂದರೆ ಕುಜ ಅರ್ಧಾಷ್ಟಮ ಕುಜ ಬೇರೆ ಇದೆ ನಿಮಗೆ. ಇಲ್ಲಿ ತನಕ ಜುಲೈ 12ನೇ ತಾರೀಕಿನ ತನಕ ಅರ್ಧಾಷ್ಟಮ ಕುಜ ನೆಕ್ಸ್ಟ್ ಪಂಚಮಕ್ಕೆ ಬರ್ತಾರೆ. ನಮಗೆ ಗುರುಬಲ ಸ್ವಲ್ಪ ಇಲ್ಲಿ ಕೆಲಸ ಮಾಡೋದಿಲ್ಲ. ಈ ಮಕರ ರಾಶಿಯವರು ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಯಾವ ವಿಚಾರದಲ್ಲಿ ಮಾನಸಿಕವಾಗಿ ಅಶಾಂತಿ ವಾತಾವರಣ ನಿರ್ಮಾಣ ಆಗ್ತಾ ಹೋಗುತ್ತೆ. ಗಂಡ ಹೆಂಡತಿಯರ ವಿಚಾರದಲ್ಲಿ ಚಿಕ್ಕ ಪುಟ್ಟ ಕಲಹಗಳು, ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಶಾರೀರಿಕ ಸಂಬಂಧವಾಗಿ ಶರೀರ ಅಂತಕ್ಕಂಥದ್ದು ಆಯಾಸ ಹೆಚ್ಚಾಗ್ತಕ್ಕಂಥದ್ದು. ಶರೀರಕ್ಕೆ ಏನಾದರೂ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ನಡೆದ ತಕ್ಷಣ ಸ್ವಲ್ಪ ಆಯಾಸ ಬಂದ್ಬಿಡುತ್ತೆ. ಸೊ ಆ ತರಹದ ಒಂದು ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಆಮೇಲೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸಬೇಕಾಗಿರೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ ಮಕರ ರಾಶಿಯವರಿಗೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ಈ ತಿಂಗಳು ನಮಗೆ ತೃತೀಯ ಸ್ಥಾನದಲ್ಲಿ ರಾಹು ಇದ್ದರೂ ಕೂಡ, ನಮಗೆ ಗುರುಬಲ ಇದ್ದರೂ ಕೂಡ ಇಲ್ಲಿ ಯಾಕೆ ವರ್ಕೌಟ್ ಆಗಲ್ಲ ಅಂತಂದರೆ ಸೂರ್ಯ, ಶುಕ್ರ, ಬುಧ ಮೂರು ಗ್ರಹಗಳು ಸ್ವಲ್ಪ ಡಿಫ್ರೆನ್ಸ್ ಆಗಿದ್ದಾರೆ. ನೆಕ್ಸ್ಟು ಕುಜನು ಕೂಡ ಪಂಚಮ ಭಾವಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ಈ ಸಂತಾನದ ಒಂದು ವಿಚಾರದಲ್ಲಿ ಮನೆಯಲ್ಲಿ ಅಶಾಂತಿ ವಾತಾವರಣ, ಕುಟುಂಬದಲ್ಲಿ ಅಶಾಂತಿ ವಾತಾವರಣ, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಬರಬೇಕಾಗಿರೋ ಒಂದು ಹಣ ಸಕಾಲಕ್ಕೆ ಬಾರದೇ ಇರತಕ್ಕಂತಹ ಸಾಧ್ಯತೆಗಳನ್ನು ಎದುರಿಸಬೇಕಾಗಿರುತ್ತೆ. ಸೊ ಈ ಥರ ಸ್ವಲ್ಪ ಮಕರ ರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಟೆಸ್ಟೆಡ್ ಪೀರಿಯಡ್ ಅಂತ ಹೇಳ್ಬೋದು. ಅಂದರೆ ಪರೀಕ್ಷೆಗಳನ್ನು ನೀವು ಅನುಭವಿಸ್ಬೇಕಾಗುತ್ತೆ, ಫೇಸ್ ಮಾಡಬೇಕಾಗುತ್ತೆ. ಆ ಪರೀಕ್ಷೆಯಲ್ಲಿ ನಿಧಾನವಾಗಿ ಸ್ವಲ್ಪ ಕೂಲಾಗಿರೋ ಪ್ರಯತ್ನ ಮಾಡಿ, ಅವಸರ ಮಾಡ್ಕೊಳ್ಬೇಡಿ, ಗಾಬರಿ ಮಾಡ್ಕೋಬೇಡಿ. ಮುಂದಿನ ತಿಂಗಳು ಅದಾದಮೇಲೆ ಸ್ವಲ್ಪ ಸೆಪ್ಟೆಂಬರಿಂದ ನಿಮ್ಮ ಜೀವನದಲ್ಲಿ ಮತ್ತೆ ನಿಮಗೆ ಜೀವನದಲ್ಲಿ ಒಳ್ಳೆಯ ಒಂದು ಕ್ಷಣಗಳು ಆರಂಭ ಆಗ್ತಾ ಹೋಗುತ್ತೆ. ಅಲ್ಲಿ ತನಕನೂ ಕೂಡ ಸ್ವಲ್ಪ ಶಾಂತ ರೀತಿಯಿಂದ ವರ್ತನೆ ಮಾಡಿ, ಸ್ವಲ್ಪ ಆದಷ್ಟು ಹಣಕಾಸಿನ ವಿಚಾರದಲ್ಲಿ ಮಾತನಾಡಬೇಕಾದ್ರೆ, ಕುಟುಂಬದ ವಿಚಾರದಲ್ಲಿ, ಊಟ ಮಾಡೋ ಒಂದು ವಿಚಾರದಲ್ಲಾಗಿರ್ಬೋದು, ಆಮೇಲೆ ಗಂಡ ಹೆಂಡತಿಯರ ಒಂದು ವಿಚಾರದಲ್ಲಾಗಿರ್ಬೋದು, ಇದೆಲ್ಲನೂ ಕೂಡ ನೀವು ಸ್ವಲ್ಪ ಆದಷ್ಟು ಯೋಚನೆ ಮಾಡಿ ನೀವು ಮುಂದುವರಿರಿ. ಆಕಸ್ಮಿಕ ಆರೋಗ್ಯದ ವಿಚಾರದಲ್ಲೂ ಕೂಡ ವ್ಯತ್ಯಾಸಗಳು ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಯೋಚನೆ ಮಾಡಿ. ಆದರೂ ಕೂಡ ಇಲ್ಲಿ ರಾಹು ಬಲ ಇರೋದ್ರಿಂದ, ರಾಹು ನಮಗೆ ತೃತೀಯ ಸ್ಥಾನದಲ್ಲಿ ಬಲ ಅಂತಕ್ಕಂಥದ್ದು ಇರೋದ್ರಿಂದ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಕ್ಷಣಗಳು ಕೂಡ, ಅಂದರೆ ಏನೋ ಒಂಥರ ಧೈರ್ಯ ಬರ್ತಾ ಹೋಗುತ್ತೆ, ಒಂದು ಸ್ಥೈರ್ಯ ಬರ್ತಾ ಹೋಗುತ್ತೆ. ಸೊ ಈ ಥರ. ಆದರೆ ಇಲ್ಲಿ ಲಾಭಕ್ಕೆ ಅಂದರೆ ಹಣಕಾಸಿನ ವಿಚಾರದಲ್ಲಿ ನಮಗೆ ಬರಬೇಕಾಗಿರೋ ಅಮೌಂಟು ಸ್ವಲ್ಪ ಲೇಟಾಗಿ ಬರ್ತಾ ಹೋಗುತ್ತೆ. ಅಂದರೆ ನೀವು ಇವತ್ತು ನಾಳೆ ಬರುತ್ತೆ ಅಂತ ಅನ್ಕೊಂತೀರ ಅಥವಾ ನಾಡಿದ್ದು ಬರುತ್ತೆ ಅನ್ಕೊಂತೀರ, ಅದು ಬರೋದಿಲ್ಲ. ಸ್ವಲ್ಪ ಒಂದು ವಾರ ಲೇಟಾಗಿ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಮಿಶ್ರ ಫಲಿತಾಂಶಗಳು ಕಾದಿವೆ. ಈ ತಿಂಗಳಿನಲ್ಲಿ 4ನೇ ತಾರೀಕು, 7ನೇ ತಾರೀಕು, 9ನೇ ತಾರೀಕು, 12ನೇ ತಾರೀಕು, 13ನೇ ತಾರೀಕು, 18ನೇ ತಾರೀಕು, 21ನೇ ತಾರೀಕು, 27ನೇ ತಾರೀಕು ಸ್ವಲ್ಪ ಜಾಗರೂಕತೆಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಒಂದು ಬಿಸ್ನೆಸ್ಸಲ್ಲಿ ವಿಚಾರದಲ್ಲಾಗಿರ್ಬೋದು ಸ್ವಲ್ಪ ಪ್ರಗತಿ ಅಂಥದ್ದು ಕುಂಠಿತ ಆಗ್ತಾ ಹೋಗುತ್ತೆ. ಸ್ವಲ್ಪ ಖಿನ್ನತೆ, ಮಾನಸಿಕವಾಗಿ ಪ್ರಶಾಂತತೆ ಇಲ್ಲದೆ ಇರತಕ್ಕಂತಹ ಸಮಯಗಳನ್ನು ಅನುಭವಿಸಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಈ ಮಕರ ರಾಶಿಯವರು ಏನು ಮಾಡಬೇಕು ಅಂತಂದರೆ ನೋಡಿ, ನವಧಾನ್ಯಗಳನ್ನು ಒಂದೊಂದು ಹಿಡಿ ನಿಮ್ಮ ಕೈಯಲ್ಲಿ ಒಂದೊಂದು ಹಿಡಿ ತೊಗೊಂಡ್ಬಿಟ್ಟು ನವಧಾನ್ಯಗಳನ್ನು ತೊಗೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೆನೆ ಹಾಕಿಬಿಟ್ಟು ಸಾಯಂಕಾಲದ ಹೊತ್ತು ಬೆಳಗಿನ ಜಾವ ಎದ್ದ ತಕ್ಷಣ ನಿಮ್ಮ ಕುಲದೇವತಾ ಇಷ್ಟ ದೇವತಾ ಆರಾಧನೆ ಮಾಡಿಬಿಟ್ಟು ಆ ಏನು ನೆನೆ ಹಾಕಿರ್ತೀರ ನವಧಾನ್ಯಗಳನ್ನು ನೀರಲ್ಲಿ ನೆನೆ ಹಾಕಿರ್ತೀರಲ್ವ, ನೀರಲ್ಲಿ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಹಸುವಿಗೆ ತಿನ್ನಿಸ್ತಾ ಬನ್ನಿ. 9 ದಿನ ಹಸುವಿಗೆ ತಿನ್ನಿಸ್ಬಿಡಿ. ಎಷ್ಟೇ ನೋವಿದ್ರೂ ಕೂಡ ಅಥವಾ ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದರಿಂದ ಹೊರಗಡೆ ಬರ್ತೀರಾ. ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡಿ ಹಿರಿಯರಿಗೆ ಬೆಡ್ಶೀಟ್ಗಳನ್ನು ನೀಡೋದಕ್ಕೆ ಪ್ರಯತ್ನ ಪಡಿ. ಹಾಗಾದರೆ ಮುಂದಿನ ರಾಶಿ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು? ಜುಲೈ 15ನೇ ತಾರೀಕಿನ ತನಕನೂ ಕೂಡ ಮನೆಯಲ್ಲಿ ಏನೋ ತಿಳಿಯದ ನೋವಿರ್ತಕ್ಕಂಥದ್ದು. ಮನೆಯಲ್ಲಿ ನಮಗೇನೋ ಏನಪ್ಪ ಏನೋ ನನಗೆ ನೋವಾಗ್ತಾ ಇದೆ, ಯಾಕೋ ಮನೆಯಲ್ಲೆಲ್ಲ ಒಂಥರ ದುಃಖದ ವಾತಾವರಣ, ಏನೋ ಒಂದು ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಏನೋ ಒಂದು ಕೆಟ್ಟ ನ್ಯೂಸ್ಗಳನ್ನು ಕೇಳ್ತಕ್ಕಂಥದ್ದು, ಏನೋ ಒಂದು ಬ್ಯಾಡ್ ನ್ಯೂಸ್ ಬರ್ತಕ್ಕಂಥದ್ದು, ಒಂದು ಆತಂಕ ನಿರ್ಮಾಣ ಆಗ್ತಕ್ಕಂಥದ್ದು, ಕೋಪಕ್ಕೆ ಗುರಿ ಆಗ್ತಕ್ಕಂಥದ್ದು. ಸೊ ಈ ತರಹದ ಒಂದು ಸ್ಥಿತಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಉದ್ಯೋಗದಲ್ಲಿ ನಿಮಗೆ ಉನ್ನತಿ ಸಿಗ್ತಾ ಹೋಗುತ್ತೆ. ಉದ್ಯೋಗ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಉದ್ಯೋಗದಲ್ಲಿ ನಿಮಗೆ ಸಫಲತೆ ಸಿಗ್ತಾ ಹೋಗುತ್ತೆ. ಉದ್ಯೋಗ ಈ ನನಗೆ ಕೆಲಸನೇ ಇಲ್ವಲ್ಲಪ್ಪ, ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರಲ್ವ, ಸೊ ಅಂಥವರು ಈ ತಿಂಗಳು ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಮನೆ ಕಡೆ, ಮನೆಯ ವಿಚಾರದಲ್ಲಿ, ಸೋದರಿಯರ ವಿಚಾರದಲ್ಲಿ, ಆಮೇಲೆ ಅತ್ತೆಯ ವಿಚಾರದಲ್ಲಿ, ಮನೆಯಲ್ಲಿ ನಿಮ್ಮ ಒಂದು ಗಂಡನ ಕಡೆಯವರು, ಸೊ ಆ ಒಂದು ವಿಚಾರದಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ನೋವುಂಟಾಗ್ತಕ್ಕಂತಹ ಘಟನೆಗಳು ನಿಮಗೆ ನಡೀತಾ ಇರುತ್ತೆ. ಆದರೆ ಕುಗ್ಗಿ ಹೋಗ್ತಕ್ಕಂತಹ ಒಂದು ಇಲ್ಲಿ ಕೆಲಸವನ್ನು ಮಾಡಬೇಡಿ ದಯವಿಟ್ಟು. ನಿಮಗೆ ಮುಂದಿನ ದಿನಗಳು ತುಂಬ ಚೆನ್ನಾಗಿರುತ್ತೆ. ನಾನೊಂದು ಪರಿಹಾರಗಳನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ, ಅದನ್ನು ಮಾಡ್ಕೊತ ಹೋಗಿ. ಆದರೆ ರಾಹು ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದು. ರಾಹು ಶನಿ ನಿಮಗೆ ಪೂರ್ತಿ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಜುಲೈ 17ನೇ ತಾರೀಕಿನ ನಂತರ ಸೂರ್ಯ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ, ಬುಧ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಜುಲೈ 17ನೇ ತಾರೀಕಿನ ತನಕ ಮಾತ್ರ ಸ್ವಲ್ಪ ಕುಟುಂಬದ ವಿಚಾರದಲ್ಲಿ ಏನೋ ಒಂದು ಮನಸ್ಸಿಗೆ ನೋವಾಗ್ತಕ್ಕಂತಹ ಘಟನೆಗಳು ನಡೀತಕ್ಕಂಥದ್ದು, ಈ ಥರ ಸ್ವಲ್ಪ ಚಿಕ್ಕ ಪುಟ್ಟ ಒಂದು ತೊಂದರೆಗಳನ್ನು ನೀವು ಅನುಭವಿಸ್ಬೇಕಾಗಿರುತ್ತೆ. ಆರ್ಥಿಕವಾಗಿಯೂ ಕೂಡ ಸ್ವಲ್ಪ ಹಿಂದುಳಿತಕ್ಕಂಥದ್ದು, ಆರ್ಥಿಕವಾಗಿ ಸ್ವಲ್ಪ ಖರ್ಚುಗಳು ಹೆಚ್ಚಾಗಿರ್ತಕ್ಕಂಥದ್ದು. ಆ ಖರ್ಚು ಮಾಡ್ಕೊಂಡ್ಬಿಟ್ಟಿರ್ತೀರ, ಮತ್ತೆ ನಿಮ್ಗೆ ಹಣದ ಸೋರ್ಸ್ ಇರೋದಿಲ್ಲ, ಇನ್ಕಮ್ ಬರೋದಿಲ್ಲ, ಸ್ವಲ್ಪ ಅದ್ರ ಕಡೆ ನಿಮಗೆ ಸ್ವಲ್ಪ ಚಿಂತೆ ಹೆಚ್ಚಾಗ್ತಕ್ಕಂಥದ್ದು. ಆಮೇಲೆ ಸಂತಾನದ ಬಗ್ಗೆ ತುಂಬ ಯೋಚನೆ ಉಂಟಾಗ್ತಕ್ಕಂಥದ್ದು, ಸಂತಾನ ಆಗುತ್ತೋ ಇಲ್ವೋ ಅಂತಕ್ಕಂಥದ್ದು. ಆಮೇಲೆ ಗಂಡ ಹೆಂಡತಿರಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳೆಲ್ಲ ಒಂದು ಕಡೆ ಚಿಕ್ಕ ಪುಟ್ಟದಾಗಿ ಸ್ವಲ್ಪ ಕಲಹಗಳು ಅಥವಾ ಈ ಥರ ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ತಿಂಗಳು ಜುಲೈ 17ನೇ ತಾರೀಕಿನ ತನಕ ಮಾತ್ರ ಕಂಡು ಬರ್ತಾ ಇರುತ್ತೆ. ಅದಾದ ನಂತರ ನಿಮಗೆ ಸ್ವಲ್ಪ ಚೆನ್ನಾಗಿರುತ್ತೆ, ಆರಾಮದಾಯಕವಾಗಿರ್ತಕ್ಕಂತಹ ಫಲಿತಾಂಶಗಳು. ಜುಲೈ 17ನೇ ತಾರೀಕಿನ ತನಕ ಮಾತ್ರ ಸ್ವಲ್ಪ ತೊಂದರೆ, ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಸೋದರಿಯರ ವಿಚಾರದಲ್ಲಿ ಎಲ್ಲ ತೊಂದರೆಗಳನ್ನು ಅನುಭವಿಸಬೇಕಾಗಿರುತ್ತೆ. ಆದರೆ ಉದ್ಯೋಗ ವಿಚಾರದಲ್ಲಿ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಉದ್ಯೋಗದ ಕಡೆ ಯಾರು ನಿಮಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತೀರಾ, ನನಗೆ ಉದ್ಯೋಗ ಸಿಕ್ಕಿಲ್ಲ, ಸೊ ಈ ಥರ ಯಾರಾದರೂ ನೋವು ಪಡ್ತಾ ಇದ್ದರೆ ಅದು ಈ ತಿಂಗಳ ಕೊನೆಯದಷ್ಟೊತ್ತಿಗೆ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ವೃಷಭ ರಾಶಿಯವರಿಗೂ ಕೂಡ ಮಿಶ್ರ ಫಲಿತಾಂಶಗಳು ನಿಮಗೆ ಕಾದಿದೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಕಿವಿ ಮಾತು, ಸ್ವಲ್ಪ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಹಣದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಈ ರೈತರು ಕೂಡ ಅಷ್ಟೇ, ನೀವು ಯೋಚನೆ ಮಾಡಿಬಿಟ್ಟು ಯಾವ ಬೆಳೆಯನ್ನು ಹಾಕಬೇಕು ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಬೆಳೆಯನ್ನು ಹಾಕೋದಕ್ಕೆ ಪ್ರಯತ್ನ ಪಡಿ. ಸುಮ್ಮನೆ ಯಾರೋ ಅವ್ರಿವ್ರು ಏನೋ ಹೇಳಿಬಿಟ್ರು ಅಂತ ಹೇಳ್ಬಿಟ್ಟು ಗಾಬರಿ ಗಾಬರಿ ಮಾಡ್ಕೊಂಡ್ಬಿಟ್ಟು ಯಾವುದೋ ಒಂದು ಬೆಳೆ ಹಾಕೋದು ಅಥವಾ ಈ ಥರ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಒಂದು ಮನೆಯಲ್ಲಿ ಕುಟುಂಬದ ವ್ಯಕ್ತಿಗಳ ಜೊತೆ ಚಿಂತನೆಯನ್ನು ಮಾಡಿಬಿಟ್ಟು ನೀವು ಮುಂದುವರೆದ್ರೆ ಉತ್ತಮ. ಈ ವೃಷಭ ರಾಶಿಯವರು ಏನು ಮಾಡಬೇಕು ಅಂದರೆ ನೋಡಿ, ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಕೇಳಿ, ಈಶ್ವರನಿಗೆ ಅರಿಶಿನ ನೀರಿನಲ್ಲಿ ಅಭಿಷೇಕವನ್ನು ಮಾಡಿಸಿ, ಪ್ರತಿನಿತ್ಯನೂ ಕೂಡ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಖಂಡಿತ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ